ಇದು ಗ್ಯಾಸ್ ಒರ್ಸೋಕ್ಕೆ. ಸಾರಿ, ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಗ್ಯಾಸ್ ಒರೆಸೋಣ ಅಂತ ಬಟ್ಟೆ ಇಟ್ಟಿದ್ದೆ, ಅಂದರೆ ಒಗೆದು ಹಾಕಿದ್ದೆ, ಎಲ್ಲಿದೆ ಅಂತ ಹೇಳಿ ಕಾಣ್ತಿಲ್ಲ. ಸೊ ಹಾಗಾಗಿ ಇದೊಂದು ಗ್ಯಾಸ್ ಒರೆಸಲಿಕ್ಕೆ ತೊಗೊಂಬಂದಿದ್ದೆ. ಇದು ಆ್ಯಕ್ಚುಲಿ ನಾನು ತುಂಬ ದಿನಗಳಿಂದ ಯೂಸ್ ಮಾಡ್ತೀನಿ, ಆದರೆ ಬಟ್ಟೆ ಕೂಡ ಇರುತ್ತೆ, ಬಟ್ ಬಟ್ಟೆ ಸಿಕ್ಕಿಲ್ಲ. ಇವತ್ತು ಓಪನ್ ಮಾಡ್ತಾಯಿದ್ದೀನಿ ಇದನ್ನು ನೋಡಿ. ಇದು ಒಂದು 4 ಪೀಸ್ ಇರುತ್ತೆ, ಒಂದು ಸ್ವಲ್ಪ ಸೈಜು ದೊಡ್ಡದಿದೆ, ಕೆಲವೊಂದು ಸ್ವಲ್ಪ ಸಣ್ಣದಿರುತ್ತೆ, ಇಷ್ಟು ಇಷ್ಟು ಗ್ಯಾಪ್ ಇಷ್ಟು ಸಣ್ಣದಿರುತ್ತೆ. ಸೊ ಇದು ಸ್ವಲ್ಪ ದೊಡ್ಡ ಸೈಜು, 4 ಪೀಸಸ್ ಇರ್ತವೆ ನೋಡಿ. 175 ರುಪೀಸ್. ಸೊ ಆಫರ್ ಏನಾದರೂ ಇದ್ದಾಗ ತೊಗೊಂಡ್ರೆ ಇನ್ನೂ ಕಡಿಮೆ ಬೀಳುತ್ತೆ. ಆನ್ಲೈನಲ್ಲೂ ಕೂಡ ಸಿಗುತ್ತೆ, ರಿಲಯನ್ಸು, ಮೋರು ಈ ಥರ ಎಲ್ಲ ಕಡೆಯೂ ಸಿಗುತ್ತೆ. ಸೊ ಇವಾಗ ಗ್ಯಾಸ್ ಒರೆಸ್ಕೊಳ್ಳೋಕ್ಕೆ ಇದನ್ನು ತೊಗೊಳ್ಳೋಣ. ಹಾಗೆ ಇವಾಗ ಬೆಳಗ್ಗೆ ಬೆಳಗ್ಗೆ ನನಗೆ ಕಾಫಿ ಕುಡಿಬೇಕು, ಇಲ್ಲ ಟೀ ಕುಡಿಬೇಕು. ಜಾಸ್ತಿ ನಾವು ಬೆಳಗ್ಗೆ ಹೊತ್ತು ಟೀ ಕುಡಿತೀವಿ, ಚಳಿ ಗಿಳಿ ಇದ್ದರೆ ಕಾಫಿ ಕುಡಿತೀವಿ. ಇವಾಗ ಗ್ಯಾಸ್ ಎಲ್ಲ ಒರೆಸ್ಕೊಂಡ್ಬಿಟ್ಟು ನಾನು ಕಾಫಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ನನಗಿದು ಮನಿ ಪ್ಲ್ಯಾಂಟ್ ಅಂದ್ರೆ ಸಖತ್ ಇಷ್ಟ. ಬಟ್ ಇದು ಬೇರೆ ಇದರಲ್ಲಿ ಹಾಕಬೇಕಾ ಅಂತ ಅನಿಸ್ತಿದೆ. ಸೊ ಅದೊಂದು ಖಾಲಿ ಬಾಟಲ್ ಇತ್ತು, ಅದರಲ್ಲಿ ಹಾಕಿದ್ದೆ, ಒಂದಿಷ್ಟು ಹಾಕಿದ್ದೆ, ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಅಲ್ಲಿಟ್ಟಿದ್ದೆ ನಾನು ಫ್ರೆಂಡ್ಸ್, ಅಲ್ಲಿಟ್ಟಿದ್ದೆ. ಇಲ್ಲಿಟ್ಟರೆ ಚೆನ್ನಾಗಿ ಕಾಣುತ್ತಾ ಗ್ಯಾಸ್ ಪಕ್ಕ, ಸೊ ಹಬೆ ಬೀಳುತ್ತಾ ಅಂತ ಗೊತ್ತಾಗ್ತಿಲ್ಲ. ಬಟ್ ಇದು ಸ್ಟ್ರೆಂತಾಗಿ ಹಿಂಗೆ ಮೇಲೆ ಹೋಗ್ತಾ ಇರಬೇಕು, ಕೆಳಗಡೆ ಬೀಳಬಾರ್ದು ಅಂತಾರೆ. ಸೊ ಇದು ಏನಾದರೂ ಮಾಡಬೇಕು ವ್ಯವಸ್ಥೆ. ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಗ್ಯಾಸ್ ಎಲ್ಲ ಒರೆಸ್ಕೊಂಡಿದ್ದೀನಿ ನೋಡಿ. ಸೊ ಗ್ಯಾಸ್ ಒರೆಸೋ ಬಟ್ಟೆ ಸಿಗ್ತಿಲ್ಲ, ಇದು ಸಿಕ್ತು. ತುಂಬ ಚೆನ್ನಾಗಿ ನೀರು ಹಿಂಡುತ್ತೆ ಇದು ಸಖತ್ತಾಗಿ. ಅಂದರೆ ಸ್ವಲ್ಪ ಕ್ಲೀನಾಗಿ ಅವಾಗವಾಗ, ಅಂದರೆ ಎಲ್ಲನೂ ಗಲೀಜಾಗಿರುತ್ತೆ, ಬಟ್ ಕ್ಲೀನ್ ಇದ್ದರೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಒರೆಸ್ಕೊಡುತ್ತೆ ಅಂದರೆ ಸಖತ್ತಾಗಿ ಒರೆಸುತ್ತೆ. ನನಗಂತೂ ಇದು ತುಂಬಾ ಇಷ್ಟ. ಹಾಗೆ ಬೇಗ ಹಿಂಡಿ ಒಣಗೋಕೆ ಹಾಕಿದರೆ ತುಂಬ ಬೇಗನೂ ಕೂಡ ಒಣಗುತ್ತೆ. ಈ ಥರ ಕಟ್ಟೆಯಲ್ಲಿ ಹಾಕಿರ್ತೀನಿ. ಇವಾಗ ಕಾಫಿ ಮಾಡಲಿಕ್ಕೆ ನಾನು ಹಾಲು ಇಟ್ಟಿದ್ದೀನಿ, ಇಲ್ಲಿ ಹಾಲು ಕಾಯಿಸ್ತಾ ಇದ್ದೀನಿ. ಸೊ ನಾವು ಬೆಳಗ್ಗೆ ಎದ್ದು ಎಷ್ಟು ಬೇಗ ಕೆಲಸ ಮುಗಿಸ್ಕೋತಾ ಇದ್ರೂ, ನಾವು ಬೆಳಗ್ಗೆ ಎದ್ದು ಎಷ್ಟು ಕೆಲಸ ಇರುತ್ತೆ, ಸೊ ಅಷ್ಟು ಕೆಲಸದ ಮಧ್ಯೆ ನಮಗೆ ಫಸ್ಟು ಬೇಕಾಗಿರೋದು ಟೀ ಇಲ್ಲ ಕಾಫಿ. ನನಗೆ ಫಿಲ್ಟ್ರ್ ಕಾಫಿ ಅಂದರೆ ಸಖತ್ ಇಷ್ಟ, ಬಟ್ ಇವಾಗ ಇನ್ಸ್ಟೆಂಟ್ ಕಾಫಿ ಕುಡಿತಾ ಇದ್ದೀನಿ. ಅದರಲ್ಲಿ ನೆಸ್ಕೆಫೆ ಇಷ್ಟ. ಬ್ರೂ ತುಂಬ ಚೆನ್ನಾಗಿ ಬರ್ತಾಯಿತ್ತು ಮುಂಚೆ.
ಬ್ರೂ ತುಂಬ ಚೆನ್ನಾಗಿರ್ತಿತ್ತು ಕಾಫಿ ಪೌಡರು. ಇವಾಗ ಅಷ್ಟೊಂದು ಅದು ಏನೋ ಚೆನ್ನಾಗಿರಲ್ಲ ಅಂತ ನನಗೆ ನನ್ನ ಅನಿಸಿಕೆ. ಬಟ್ ಗೊತ್ತಿಲ್ಲ ಎಲ್ರಿಗೂ ಹೇಗೆ ಅನಿಸ್ತಿದೆ ಅಂತ ಹೇಳಿ. ಅದು ಬಿಟ್ಟರೆ ನನಗೆ ನೆಸ್ಕೆಫೆ ತುಂಬಾ ಇಷ್ಟ. ಇವಾಗ ಈ ಮಗ್ಗಲ್ಲಿ ಮುಂಚೆ ಗ್ಲಾಸಲ್ಲಿ ಕುಡಿತಾ ಇದ್ದೆ, ಇವಾಗ ಈ ಮಗ್ಗಲ್ಲಿನೇ ನನಗೆ ಎಷ್ಟೇ ಒಂದಿಷ್ಟು ಟೀ ಇಷ್ಟು ಕಾಫಿ ಇದ್ರೂ ಈ ಮಗ್ಗಲೇ ಕುಡಿಬೇಕು ಅನಿಸುತ್ತೆ ಫ್ರೆಂಡ್ಸ್. ಕಾಫಿ ಪೌಡರ್ ಹಾಕ್ಕೊಂಡಿದ್ದೀನಿ. ಯಾರಿಗೆಲ್ಲ ಬೆಳಗ್ಗೆ ಬೆಳಗ್ಗೆನೇ ಟೀ ಕಾಫಿ ಬೇಕು ಅಂತ ಅಭ್ಯಾಸ ಇದೆಯೇನೋ ಕಮೆಂಟ್ ಮಾಡಿ. ಸೊ ನೀವು ಹೀಗೇನಾ ಅಂತ ಹೇಳಿ. ನಾನು ಆ್ಯಕ್ಚುಲಿ ನಮ್ಮ ಮನೆಯವರು ಎದ್ದೇಳೋದನ್ನು ಕಾಯ್ತಾ ಇರ್ತೀನಿ. ಅವ್ರು ಎದ್ಮೇಲೆ ನಾನು ಎಷ್ಟೇ ಬೇಗ ಎದ್ರೂ ಒಟ್ಟಿನಲ್ಲಿ ಅವರು ಎದ್ಮೇಲೆ ನಾನು ಅವರಿಗೂ ನನಗೂ ನಾನು ಟೀ ಕಾಫಿ ಮಾಡ್ಕೊಳ್ಳೋದು. ನಂಗೆ ಒಬ್ಬಳಿಗೆ ಅಂದರೆ ಇಬ್ಬರು ಇದ್ದಾಗ ಒಬ್ಬಳಿಗೆ ಬೇಗ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಸೊ ಅಲ್ಲಿ ತನಕ ನಾನು ಜಸ್ಟ್ ನೀರು ಕುಡ್ದಿರ್ತೀನಿ, ಬಿಟ್ಟರೆ ನೆಕ್ಸ್ಟು ಇವ್ರು ಎದ್ದಾಗ ಕಾಫಿ ಇಲ್ಲ ಟೀ ಕುಡಿತೀನಿ. ಜಾಸ್ತಿ ಇವರು ಟೀ ಮಾಡು ಅಂತಾರೆ. ನಾನು ಬೆಳಗ್ಗೆ ಹೊತ್ತು ಜಾಸ್ತಿ ಟೀ. ಇವತ್ತು ಒಬ್ಬಳೇ ಇರೋದ್ರಿಂದ ಕಾಫಿ ಮಾಡ್ಕೊಳ್ತಾ ಇದ್ದೀನಿ, ಟೀ ಮಾಡ್ಕೊಳ್ಳೋಕ್ಕೂ ಬೇಜಾರು. ಅವ್ರು ಇದ್ದಿದ್ರೆ ಮಾಡ್ತಾಯಿದ್ದೆ. ಇವಾಗ ಕಾಫಿ ಕುಡಿದ್ಬಿಟ್ಟು ನೆಕ್ಸ್ಟ್ ನಾನು ನಿಮ್ಮ ಜೊತೆಗೆ ಒಂದು ಮಾತನ್ನು ಹಂಚ್ಕೋಬೇಕು ಅಂತ ಇದ್ದೀನಿ. ಸೊ ಖಂಡಿತ ಏನು ಎತ್ತ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿ ನನ್ನ ಭಾವನೆಗಳನ್ನು ನಿಮ್ಮ ಜೊತೆಗೆ ಹಂಚ್ಕೋತೀನಿ. ಸೊ ಅಲ್ಲಿ ತನಕ ನಾನು ಕಾಫಿ ಕುಡಿದು ಬರ್ತೀನಿ ಫ್ರೆಂಡ್ಸ್, ಓಕೆನಾ?
ಹಾಯ್ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಪೂಜೆ ಮಾಡಿ ಟಿಫನ್ ಮುಗಿಸ್ಕೊಂಡು ನಿಮ್ಮ ಜೊತೆಗೆ ಇವಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದು ಖುಷಿಯ ವಿಚಾರವನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೋಬೇಕು ಅಂತ ಹೇಳಿ ಸುಮಾರು ದಿನಗಳಿಂದ ಅನ್ಕೋತಾ ಇದ್ದೆ. ಬಟ್ ಎಲ್ಲೂ ನನಗೆ ಬಿಡುವು ಸಿಗ್ತಾ ಇರಲಿಲ್ಲ. ನಾನು ಅದಕ್ಕೆ ತುಂಬ ಕಾಮಾಗಿ ನಿಂತ್ಕೊಂಡು ನಿಮ್ಮ ಜೊತೆಗೆ ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಇವತ್ತು ಸ್ವಲ್ಪ ಫ್ರೀ ಇದ್ದೀನಿ, ಹಾಗಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾನು ಅನ್ನೋದಕ್ಕಿಂತ ನಾನು ನಮ್ಮ ಮನೆಯವರು ಸೇರಿ ಒಂದು ಹೊಸ ಕೆಲಸವನ್ನು ಶುರು ಮಾಡ್ಕೊಂಡಿದ್ದೀವಿ. ಸೊ ಆ ಕೆಲಸನ ನಾವು ಶುರು ಮಾಡ್ಕೊಂಡ್ಬಿಟ್ಟು ಹತ್ತತ್ರ ಒಂದು ತಿಂಗಳು ಆಗ್ತಾ ಬಂದಿದೆ. ಬಟ್ ಇವತ್ತು ನಾನು ನಿಮ್ಮ ಜೊತೆಗೆ ನಾನು ಈ ವಿಷಯನ ಹೇಳ್ಕೊತಾ ಇದ್ದೀನಿ. ಇಷ್ಟು ದಿನಗಳಿಂದ ಯಾಕೆ ಈ ವಿಷಯನ ನಿಮ್ಮ ಜೊತೆಗೆ ಹೇಳ್ಕೊಂಡಿಲ್ಲ ಅಂತಂದರೆ, ನಾನು ಕೆಲಸದ ಕಡೆ ಜಾಸ್ತಿ ಗಮನ ಹಾಕಿದ್ದೆ. ಸೊ ಸುಮಾರು ವೀಡಿಯೋಗಳನ್ನು ಕೂಡ ಮಾಡ್ಕೊಂಡಿದ್ದೆ, ಅಲ್ಲಲ್ಲಿ ಟೈಮ್ ಸಿಕ್ಕಾಗ ವೀಡಿಯೋಗಳನ್ನು ಮಾಡ್ಕೊಂಡಿದ್ದೀನಿ. ಬಟ್ ಇದು ಯಾವ ಕೆಲಸ ಏನು ಅಂತ ಹೇಳಿ ನಾನು ಫುಲ್ ಫ್ರೀಯಾಗಿ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅಂತ ತುಂಬ ದಿನಗಳಿಂದ ವೇಟ್ ಮಾಡ್ತಾ ಇದ್ದೆ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಅಷ್ಟು ಸಮಯ ಇಲ್ಲ ಅಂತ ಅಲ್ಲ, ಬಟ್ ನಾನು ಆ ಕೆಲಸದ ಕಡೆ ಜಾಸ್ತಿ ಗಮನ ಕೊಡ್ತಾ ಇದ್ದೆ. ಅದು ಐಟಮ್ ಎಲ್ಲ ತರಿಸ್ಕೋಬೇಕು, ಆಮೇಲೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಮನೆ ಕೆಲಸ, ಮಕ್ಕಳಿಗೆ ಕಾಲೇಜಿಗೆ ಬಾಕ್ಸು ಎಲ್ಲ ಕಟ್ಬಿಟ್ಟು ಅವ್ರು ಹೋದ್ಮೇಲೆ ಮತ್ತೆ ನಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ನಾವು ಕೆಲಸಕ್ಕೆ ಹೋಗ್ತಾ ಇದ್ವಿ. ಸೊ ಇವ್ರ ಜೊತೆಗೆ ನಾನು ನಮ್ಮ ಮನೆಯವ್ರ ಜೊತೆಗೆ ನಾನು ಜಾಯಿನ್ ಆಗಿರೋದು.
ಸೊ ಅವರು ಒಬ್ಬರೇ ಹೋಗೋಕ್ಕಾಗಲ್ಲ, ಸೊ ಒಬ್ಬರಿಗೆ ಹೆವಿ ಆಗಿಬಿಡುತ್ತೆ. ಹಾಗಾಗಿ ಜೊತೆಗೆ ನಾನು ಇದ್ದರೆ ಸ್ವಲ್ಪ ಹೆಲ್ಪ್ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಗಂಡನ ಕೆಲಸದಲ್ಲಿ ನಾನು ಎಂಟರ್ಫಿಯರ್ ಆಗಿದ್ದೀನಿ ಅಂತಂದರೆ ನನಗೂ ಕೂಡ ತುಂಬಾ ಖುಷಿಯ ವಿಚಾರ. ಹಾಗೆ ಏನು ಕೆಲಸ ಏನು ಅಂತ ಅಂದರೆ, ನಾವು ಮಸಾಲೆ ಐಟಮ್ನ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ಸೊ 10 ರೂಪಾಯಿ ಪ್ಯಾಕೆಟ್ ಇಲ್ಲೇ ಇಟ್ಕೊಂಡಿದ್ದೀನಿ, ನಿಮ್ಮ ಜೊತೆಗೆ ತೋರಿಸ್ಕೊಡೋಣ ಅಂತ ಹೇಳಿ. ಈ ಥರ 10 ರೂಪಾಯಿ ಪ್ಯಾಕೆಟ್ನ ನಾವು ಮಾರ್ಕೆಟಿಂಗ್ಸ್ ಮಾಡ್ತಾ ಇದ್ದೀವಿ. ಅಂದರೆ ಸುಮಾರು ಐಟಮ್ಗಳು ಇರ್ತವೆ. ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಜೀರಿಗೆ, ಮೆಂತೆ, ಆಮೇಲೆ ಇದು ಹಲ್ದಿ powder, chilli powder, chicken masala, garam masala, ಇಷ್ಟು ಸುಮಾರು ಐಟಮ್ಸ್ಗಳಿರ್ತವೆ. ಅದು ಅಂದರೆ ಐಟಮ್ಸು ನಾವು ಏನೆಲ್ಲ ಹಾಕ್ತೀವೋ ಇನ್ನೂ ಒಳ್ಳೆಯದು. ಸೊ ಸುಮಾರು ಐಟಮ್ಗಳು ಇರ್ತವೆ, ಅದೆಲ್ಲ ತೊಗೊಂಡ್ಬಿಟ್ಟು ನಾವು ಅಂದರೆ ವ್ಯಾನ್ ಗಾಡಿಯಲ್ಲಿ ಹಾಕೊಂಡ್ಬಿಟ್ಟು ಊರು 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 ಹತ್ರ ಹೋಗ್ತೀವಿ. ಸೊ ಒಂದು ರೂಟಿಗೆ ಹೋದಾಗ ಅಲ್ಲಿ ಅಲ್ಲಿ ಅಕ್ಕಪಕ್ಕ ಪಕ್ಕ ಎಷ್ಟು ಊರುಗಳಿರ್ತಾವೋ ಅಲ್ಲೆಲ್ಲ ಮಾರ್ಕೆಟಿಂಗ್ ಮಾಡ್ತೀವಿ. ಸೊ ಈ ಹೊಸ ಬಿಸ್ನೆಸ್ನ ನಾವು ಗಂಡ ಹೆಂಡತಿ ಸೇರ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೊಂದು ಏನಪ್ಪ ಅಂತಂದರೆ, ಸೊ ಯಾರೇ ಆಗಲಿ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತಂದರೆ ಜಾಸ್ತಿ ಯೋಚನೆ ಮಾಡಬೇಡಿ. ಟೈಮ್ ಹೋಗ್ತಾ ಇರುತ್ತೆ, ಮಿಂಚಿ ಹೋದ ಸಮಯಕ್ಕೆ ಚಿಂತಿಸಿ ಫಲವೇನು ಅಂತ ಹೇಳಿ. ಸೊ ಇವಾಗ ನನಗೂ ಅನಿಸ್ತಾ ಇದೆ, ನಾವೇನಾದರೂ ಒಂದು ಕೆಲಸ ನಾವು ಓನಾಗಿ ಏನಾದರೂ ಮಾಡಬೇಕು ಅಂತ ಅಂದಾಗ ನಾವು ಮಾಡಿಬಿಡ್ಬೇಕು. ನಾನು ತುಂಬ ಯೋಚನೆ ಮಾಡ್ತಾ ಇದ್ದೆ, ಇದು ಮಾಡಿದ್ರೆ ಹಿಂಗಾಗುತ್ತಾ ಹಂಗಾಗುತ್ತಾ, ತಲೆ ಅನ್ನೋದು ಯೋಚನೆ ಮಾಡಿ ಮಾಡಿ ಮಾಡಿನೇ ನಾನು ಬೇರೆ ಯಾವುದು ಕೆಲಸ ಮಾಡಬೇಕು ಅಂತ ಅನಿಸ್ತಿಲ್ಲ. ಸೊ ಇವಾಗ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಇದನ್ನು ನಾವು ಇನ್ನೂ ಮುಂಚಿತವಾಗೇ ಮಾಡ್ಬೋದಿತ್ತಲ್ಲ, ಮಾಡಬೇಕಾಗಿತ್ತಲ್ಲ, ಯಾಕಿಷ್ಟು ಲೇಟಾಗಿ ಮಾಡಿದ್ವಿ ಅಂತ ಬೇಜಾರಾಗುತ್ತೆ. ಸೊ ಬೇಜಾರು ಮಾಡಿಕೊಂಡು ಉಪಯೋಗ ಇಲ್ಲ. ಹಾಗಾಗಿ ನಾನು ಎಲ್ರಿಗೂ ಹೇಳೋದೇನಪ್ಪ ಅಂತಂದರೆ, ನಾವೇನೇ ಒಂದು ಕೆಲಸ ಮಾಡಬೇಕು ಅಂತ ನಮಗೆ ತಲೆಗೆ ಬಂದ ತಕ್ಷಣವೇ ಆ ಕೆಲಸಕ್ಕೆ ನಾವು ಮುನ್ನುಗ್ಗಿ ಮಾಡ್ತಾ ಇರಬೇಕು. ಅದೇನೇ ಆಗಲಿ ಕೆಲಸ ಅಂತ ಅಂದಮೇಲೆ ಗುಡ್ ಗೋಯಿಂಗ್, ಚೆನ್ನಾಗಿ ಹೋಗುತ್ತೆ. ಸೊ ನಾವು ಅದಕ್ಕಿಂತ ಮುಂಚೆ ನಾವೇ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀವಿ. ಸೊ ಅದಕ್ಕೆ ಯಾವುದೇ ಥರದ ಯೋಚನೆ ಮಾಡಬೇಡಿ. ನೀವು ಏನು ಕೆಲಸ ಮಾಡಬೇಕು, ಏನಾದರೂ ಮಾಡಬೇಕಾ ಲೈಫಲ್ಲಿ, ಸೊ ನೀವು ನಾನು ಖಾಲಿ ಕೂತಿದ್ದೀನಿ, ನಾನು ಯಾಕೆ ಹಿಂಗೆ ಕೂತಿದ್ದೀನಿ, ನಾನು ಈ ಕೆಲಸ ಮಾಡಬೇಕಾಗಿತ್ತು ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ನಿಮ್ಮ ಕೆಲಸನ ನೀವು ಧೈರ್ಯದಿಂದ ಸ್ಟಾರ್ಟ್ ಮಾಡಿ. ನಾನು ಹಾಗೆ ಯೂಟ್ಯೂಬ್ ಮಾಡಬೇಕು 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 ಅಂತ ಹೇಳಿ ಸುಮಾರು ದಿನಗಳಲ್ಲ, ತಿಂಗಳುಗಳಲ್ಲ, ಸುಮಾರು ವರ್ಷಗಳನ್ನೇ ಕಳೆದ್ಬಿಟ್ಟೆ. ನನ್ನಲ್ಲಿ ಆ ಆಸೆ ಇರೋದನ್ನು ಕೂಡ ನಾನು ಒಂದು 4 ಜನದ ಹತ್ರ ಹೇಳಿದಿದ್ರೆ ಅವರಾದ್ರೂ ನನಗೆ ಹೇಳ್ತಾ ಇದ್ರೇನೋ ಮಾಡು ಅಂತ ಹೇಳಿ. ಬಟ್ ನಾನೇ ನೆಗೆಟಿವ್ ಆಗಿ ಯೋಚನೆ ಮಾಡಿಬಿಟ್ಟೆ. ಸೊ ಹಾಗಾಗಿ ಅದು ಯಾವುದೇ ಕೆಲಸ ಆಗಲಿ ನಾವು ಮಾಡಬೇಕು ಅನಿಸಿದಾಗ ಮಾಡಿಬಿಡ್ಬೇಕು.
ಸೊ ಈ ಕೆಲಸದಲ್ಲಿ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಇದೆ. ಅದರಲ್ಲಿ ಇವ್ರ ಜೊತೆಗೆ ನಾನು ಡೈಲಿ ಹೋಗ್ತೀನಿ, ಬೆಳಗ್ಗೆ 10 ಗಂಟೆಗೆ ಹೋಗ್ತೀನಿ. ಮಿಂಚಿ ಹೋದ ಸಮಯಕ್ಕೆ ಚಿಂತಿಸಿ ಫಲವಿಲ್ಲ. ಸೊ ಇವಾಗ ನಮಗೆ ಸಮಯನೇ ಸಾಲೋದಿಲ್ಲ, ನಮಗೆ ಇನ್ನಷ್ಟು ಟೈಮ್ ಬೇಕು. ಮನೆ ಕೆಲಸ ಮಾಡ್ಕೊಂಡು ಹೋಗೋಷ್ಟ್ರೊಳಗೆ ಎಲ್ಲ ಕಡೆಯಿಂದ ಎಲ್ಲ ಕೆಲಸ ಮಾಡಿಕೊಂಡು ಹೊರಡಬೇಕು. ಸೊ ಈ ಟೈಮ್ ಎಲ್ಲ ಸಾಲ್ತಾ ಇಲ್ಲ, ಇಷ್ಟೊಂದು ಟೈಮೇ ಇಲ್ವಾ ಅಂತ ಅನಿಸುತ್ತೆ. ಸೊ ಖುಷಿಯಾಗಿದ್ದೀನಿ ನಿಜವಾಗ್ಲೂ. ನಾನು ಮನೆಗೆ ಆರ್ಡರ್ಸ್ ಎಲ್ಲ ಏನಾದರೂ ಆರ್ಡರ್ ಬಂದರೆ ಖಂಡಿತ ಮಾಡ್ತಾ ಇದ್ದೆ. ಆದರೆ ಡೈಲಿ ಆರ್ಡರ್ ಸಿಗ್ತಾ ಇರಲಿಲ್ಲ. ಬಂದಾಗ ಎಲ್ಲ ನಾನು ಯಾವುದು ಬಿಡದೆ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೆ. ಬಟ್ ಈ ಕೆಲಸದಲ್ಲಿ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ಲು ಬ್ಯುಸಿ ಇರ್ತೀನಿ. ನಮಗೆ ಬೇರೆ ಚಿಂತೆನೇ ಬರೋದಿಲ್ಲ. ನಮ್ಮ ಕೆಲಸ, ನಾವು ಹೆಂಗೆ, ಏನು, ಇನ್ನು ಯಾವ್ಯಾವ ಶಾಪ್ ಇರ್ತಾವೋ, ಎಲ್ಲೆಲ್ಲಿ ಹೋಗಬೇಕು, ಯಾವ್ಯಾವ ರೂಟ್ಸಿಗೆ ಹೋಗಬೇಕು, ನಾಳೆ ಬೆಳಗ್ಗೆಗೆ ಹೆಂಗೆ, ನಾಳೆ ಬೆಳಗ್ಗೆಗೆ ಏನು ಮಾಡಬೇಕು, ನನ್ನ ತಲೆಯಲ್ಲಂತೂ ನೂರಾರು ಓಡ್ತಾನೆ ಇರ್ತವೆ. ಹಾಗೆ ಮನೆಗೆ ಬಂದ ತಕ್ಷಣ ಅಡುಗೆ ಮಾಡು, ಊಟ ಮಾಡು, ಮತ್ತೆ ಕ್ಲೀನ್ ಮಾಡ್ಕೊ, ಮಲಗೋದು, ಮತ್ತೆ ಬೆಳಗ್ಗೆ ಏನು ಮಾಡಬೇಕು ಅಂದ್ಕೊಂಡು ಯೋಚನೆ ಮಾಡೇ ನಾನು ಮಲಗ್ತೀನಿ. ಸೊ ನಮಗೆ ಒಂದು ಕೆಲಸ ಅಂದರೆ ಬ್ಯುಸಿ ಶೆಡ್ಯೂಲ್ ಅಂತ ಅಂದ್ಬಿಟ್ರೆ ನಮ್ಮ ತಲೆಗೆ ಯಾವುದೇ ಥರದ ಯೋಚನೆಗಳೇ ಬರೋದಿಲ್ಲ. ಸೊ ನಾವು ನಮ್ಮ ತಲೆಯಿಂದ ಬೇರೆ ಬೇರೆ ಬೇಜಾರು, ಬೇಸರ, ಈ ಇಲ್ಲ ಸಲ್ಲದ ಚಿಂತೆಗಳನ್ನು ತೊಗೊಂಡ್ಬಿಟ್ಟು ಬೇಜಾರು ಮಾಡ್ಕೊಳ್ಳೋದ್ಕಿಂತ ನಾವು ನಮ್ಮ ಲೈಫಲ್ಲಿ ಆದಷ್ಟು ಬ್ಯುಸಿಯಾಗಿರಬೇಕು. ಮನೆಯಲ್ಲೇ ಕೂತ್ಕೊಂಡು ಸುಮಾರು ಕೆಲಸಗಳನ್ನು ಮಾಡ್ಬೋದು. ನಾನು ಸುಮಾರು ಕೆಲಸಗಳನ್ನು ಮಾಡಿಕೊಂಡು ಇವಾಗ ನಮ್ಮ ಮನೆಯವ್ರ ಜೊತೆಗೆ ನಾನು ಈ ಕೆಲಸಕ್ಕೆ ಕೈ ಹಾಕಿದ್ದೀನಿ. ತುಂಬ ಖುಷಿ ಕೊಡ್ತಾ ಇದೆ ನನಗೆ ಈ ಕೆಲಸ. ಜೊತೆಗೆ ನಮ್ಮ ಮನೆಯವ್ರ ಜೊತೆಗೆ ಹೋಗ್ತಾ ಇದ್ದೀನಲ್ಲ, ಇನ್ನಷ್ಟು ಖುಷಿಯಾಗಿದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸ್ಟ್ರೆಸ್ ಅಂತೂ ಇದ್ದೇ ಇರುತ್ತೆ. ಸೊ ನಾವು ಓನ್ ಕೆಲಸ ಮಾಡ್ತಾ ಇದ್ದೀವಿ, ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ ಅಂತಂದರೆ ಸ್ಟ್ರೆಸ್ ಇದ್ದೇ ಇರುತ್ತೆ. ಸ್ಟ್ರೆಸ್ಸಲ್ಲಿ ನಮಗೆ ಯಾವುದೇ ಬೇರೆ ಯೋಚನೆನೇ ಬರೋದಿಲ್ಲ. ಸೊ ಈ ಕೆಲಸ ಮಾಡ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸು ಕೂಡ ನನ್ನ ಮೇಲೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ತುಂಬ ತುಂಬ ದಿನಗಳಿಂದ ಕಾಯ್ತಾ ಇದ್ದೆ. ಸೊ ಖಂಡಿತ ನಿಮ್ಮೆಲ್ರಿಗೂ ನನ್ನ ಈ ಕೆಲಸ, ಆಮೇಲೆ ನನ್ನ ಈ ಬ್ಯುಸಿ ಶೆಡ್ಯೂಲು ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ಡೈಲಿ ನೋಡಿ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ನನಗೆ ತುಂಬ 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 ಅಗತ್ಯ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡಿ, ಪ್ರೀತಿ ಕೊಡಿ. ಹಾಗೆ ಸೊ ಇವಾಗ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care.